ಹಲೋ ಸರ್, ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ
ಸರ್, ನಾನು ಸಂಗಮೇಶ್ ಡಿಗ್ಗಿ ಅಂತೇಳಿ ಸರ್, ಸಿಂದಗಿಯಿಂದ ಪತ್ರಕರ್ತ.
ಹಾಂ ಹೇಳಿ.
ಸರ್, ಈಗ ಬೀದರ್ನಲ್ಲಿ CET exam ಬರೆಯೋಕ್ಕೋಸ್ಕರ ಒಬ್ಬ ಹುಡುಗರಿಗೆ ಜನಿವಾರ ತೆಗೆಸಿ ಎಕ್ಸಾಮ್ ಬರಿಬೇಕಂತ ಹೇಳಿದರು.
ಹೌದು.
ಸರ್, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್, ಅನಿಸಿಕೆ?
ಏನಂದರೆ, ಈ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಈ ಹಿಂದೆನೂ ಕೂಡ ಇದೇ ವರ್ತನೆಯನ್ನು ಮಾಡಿತ್ತು.
ಹಾಂ ಸರ್.
ಕೇವಲ ಹಿಂದೂಗಳ ಭಾವನೆ, ಧಾರ್ಮಿಕ ನಂಬಿಕೆಗಳನ್ನು ಮತ್ತು ಆಚರಣೆಗಳನ್ನು ಕೀಳಾಗಿ ಕಾಣುವಂಥ, ಅಗೌರವದಿಂದ ನೋಡುವಂಥ ಒಂದು ಕೆಲಸ ಅತ್ಯಂತ ಅಕ್ಷಮ್ಯ ಅಪರಾಧ ಇದು.
ಹಾಂ ಸರ್.
ಇದು ಪ್ರತಿ ಸಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಕೂಡ ಇದೇ ವರ್ತನೆಯನ್ನು ಮುಂದುವರಿಸಿದೆ. ಇದನ್ನು ಸರಿಪಡಿಸ್ಕೊಳ್ಳದೇ ಇದ್ದರೆ ಮುಂದಿನ ದಿವಸದಲ್ಲಿ ಹಿಂದೂ ಸಮಾಜ ಇದಕ್ಕೆ ಉತ್ತರ ಕೊಡುತ್ತೆ ಅನ್ನೋದನ್ನು ಈಗಲೇ ಕಾಂಗ್ರೆಸ್ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ.
ಹಾಂ ಸರ್. ಹಾಂ
ಹಿಂದೂಗಳ ಧಾರ್ಮಿಕ ನಂಬಿಕೆಗಳನ್ನು ಅವಮಾನ ಮಾಡೋದು ಸರಿಯಲ್ಲ.
ಹಾಂ ಸರ್.
ಇದು ಕೇವಲ ಮುಸ್ಲಿಮರ ಭಾವನೆಗಳನ್ನು ಗೌರವಿಸೋದಕ್ಕೆ ನೀವು ಅಧಿಕಾರಕ್ಕೆ ಬಂದಿಲ್ಲ, ಎಲ್ಲ ಹಿಂದೂ ಸಮಾಜ ನಿಮಗೆ ವೋಟ್ ಮಾಡಿದ್ದಕ್ಕೆ ನೀವು ಅಧಿಕಾರಕ್ಕೆ ಬಂದಿದ್ದೀರಿ ಅನ್ನೋದನ್ನು ನೆನಪಿನಲ್ಲಿ ಇಟ್ಕೋಬೇಕು ಅನ್ನೋದನ್ನು ಅವ್ರಿಗೆ ನೆನಪು ಮಾಡ್ಕೊಳ್ಳಿ.
ಆದರೆ ಮುಸ್ಲಿಮರ ಭಾವನೆಗಳು ಮಾತ್ರ ಇದು ಕೊಡ್ತಾ ಅಂದರೆ ರೆಸ್ಪೆಕ್ಟ್ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರಿ ತಾವು, ಗೌರವ ಕೊಡ್ತಾ ಇದ್ರು ಅಂತ ಹೇಳಿದ್ರೆ ಅದು ಯಾವ ರೀತಿ ಗೌರವ ಕೊಡ್ತಾ ಇದೆ ಸರ್?
ಹೌದು ಹೌದು ಹೌದು. ಹಾಂ, ಯಾವುದೇ ಹಿನ್ನೆಲೆಯಲ್ಲಿ ನೋಡಿರಿ ನೀವು PFI ಮತ್ತು SDPI ಪುಂಡ್ರು ಏನು ಬೇಕಾದ್ದು ಮಾಡಿದರೂ ಕೂಡ ಅವರ ಕೇಸುಗಳನ್ನು ಹಿಂದೆ ತಕ್ಕೊತಾರೆ.
ಹ್ಞೂ
ಅವರ ಎಲ್ಲ ವಿಚಾರಗಳಲ್ಲಿ, ಅವ್ರ ಹಿಜಾಬ್ ವಿಚಾರದಲ್ಲಿ ಯಾವ ರೀತಿ ಕಾಂಗ್ರೆಸ್ ಮುಂಚೂಣಿಗೆ ಬಂದು ಹೋರಾಟ ಮಾಡೋದು ಆಗಲಿ, ಅವರ ಹೇಳಿಕೆಗಳನ್ನು ನೀಡೋದಾಗಲಿ ಮಾಡ್ತಿತ್ತು.
ಹ್ಞೂ
ಇವತ್ತೆಲ್ಲಿ ಹೋಗಿದ್ದಾರೆ ಈ ಕಾಂಗ್ರೆಸ್ಸಿನ ನಾಯಕರು? ಹಿಂದೂಗಳ ಧಾರ್ಮಿಕ ನಂಬಿಕೆಗಳಿಗೆ ಅವಮಾನ ಆದಾಗ ಯಾರೂ ಅದನ್ನು ಸರಿಯಾಗಿ ಖಂಡಿಸ್ತಾ ಇಲ್ಲ.
ಹಿಜಾಬ್ ವಿಚಾರದಲ್ಲಿ ಕೂಡ ಹಿಜಾಬ್ ತೆಗೆದ್ರೆ ಮಾತ್ರ ಪರೀಕ್ಷೆ ಹೋಗ್ಬೇಕಂತ ಹೇಳಿತ್ತು ಸರ್ ಕಾಂಗ್ರೆಸ್ ಸರ್ಕಾರ.
ಏನು ಸರ್?
ಹಿಜಾಬ್ ವಿಷಯದಲ್ಲಿ ಕೂಡ ಅಂದರೆ ಚಿಕ್ಕಮಂಗ್ಳೂರಲ್ಲಿ ನಡೆದಂಥ ಶಾಲೆಯ ಒಂದು ಇನ್ಸಿಡೆಂಟಲ್ಲಿ ಹೆಣ್ಮಕ್ಳಿಗೆ ಹಿಜಾಬ್ ತೆಗೆದು ಶಾಲಾ ಕೊಠಡಿ ಪ್ರವೇಶಿಸಬೇಕಂತ ಒಂದು ಶಾಲಾ ಆಡಳಿತ ಮಂಡಳಿ ಹೇಳಿತ್ತು ಸರ್ ಅದು.
ಹಾಂ, ಅದು ಸರಿ ಇದೆ. ಏನಂದರೆ ಹಿಜಾಬ್ ಆಗಲಿ ಬುರ್ಕಾ ಆಗಲಿ ಅದು ಶಾಲಾ ನಿಯಮಗಳಿಗೆ ವಿರುದ್ಧವಾಗಿದೆ. ಅಲ್ಲಿ ವಸ್ತ್ರ ಸಂಹಿತೆ ಇದೆ, ಅದು ಇದು ವಸ್ತ್ರ ಸಂಹಿತೆಯಲ್ಲಿ ಬರೋದಿಲ್ಲ ಸರ್. ಇದು ಜನಿವಾರ, ರುದ್ರಾಕ್ಷಿ, ಲಿಂಗಾಯತರು ಹಾಕುವಂಥ ಗುಣಗಡಿಗಿರ್ಬೋದು, ಯಾವುದೇ ಈಗ ವಿಭೂತಿ, ಕುಂಕುಮ, ಇವು ವಸ್ತ್ರ ಸಂಹಿತೆಯಲ್ಲಿ ಬರೋದಿಲ್ಲ ಇವು.
ಹ್ಞೂ ಹ್ಞೂ ಅನೇಕ CET ಎಕ್ಸಾಮ್ಗಳಲ್ಲಿ ಹೆಣ್ಣು ಮಕ್ಕಳಿಗೆ ಕಾಲುಂಗುರ ಮತ್ತು ತಾಳಿಗಳನ್ನು ತೆಗೆಸಿದಂಥ ಉದಾಹರಣೆ ಇದೆ.
ಹಾಂ, ಅದೇ ಹೇಳ್ತಾ ಇರೋದು. ಇದು ಅಕ್ಷಮ್ಯ ಅಪರಾಧ.
ಹಾಂ
ಇದನ್ನ ಯಾವ ಯಾವ ಮಾನದಂಡದ ಮೇಲೆ ಇದನ್ನ ಮಾಡ್ತಾ ಇದ್ದಾರೆ ಅಂತ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ತಪ್ಪಿದು.
ಸರ್, ಓಕೆ, ನೀವು ಹೇಳ್ತಾ ಇರೋದು ಓಕೆ, ನನಗೆ ಅರ್ಥ ಆಗತ್ತೆ. ಏನು ಜನಿವಾರ ಅನ್ನೋದಾಗಲಿ ಇದು ಹಿಂದೂಗಳದ ಒಂದು ನಂಬಿಕೆ, ಲಿಂಗಾಯತರ ಒಂದು ರುದ್ರಾಕ್ಷಿ ಅನ್ನೋದು ಒಂದು ಇವ್ರದ್ದು ನಂಬಿಕೆ, ಇದು ನಂಬಿಕೆ. ಹಾಗೆ ಮುಸ್ಲಿಮ್ರದ್ದು ಒಂದು ಕೂಡ ಹಿಜಾಬ್ ಅನ್ನೋದು ಕೂಡ ಅವ್ರದ್ದೊಂದು ನಂಬಿಕೆ ಅಲ್ಲ.
ಆ ನಂಬಿಕೆಗಳನ್ನು ಮುಖ ಮುಚ್ಕೊಂಡ್ಬಂದ್ರೆ ಆ ಐಡೆಂಟಿಫೈ ಮಾಡೋದು ಹೇಗೆ? ಬುರ್ಕಾ ಹಾಕೊಂಡ್ಬಂದ್ರೆ ಇದು ಇದು ಮುಖ ಮುಚ್ಕೊಂಡು
ಸರ್, ಹಿಜಾಬ್ ಅನ್ನೋದು ಮುಖ ಮುಚ್ಚುವ ಇದು ಅಲ್ಲ ಸರ್, ಬರೇ ತಲೆನ ಕವರ್ ಮಾಡುತ್ತೆ ಅದು. ಈಗ ಒಂದು ಸರ್ ಈಗ ಚಿಕ್ಕಮಂಗ್ಳೂರು ಆದಂಥ ಇನ್ಸಿಡೆಂಟ್ ಏನು ಸರ್, ಅದನ್ನು ಇನ್ಸಿಡೆಂಟ್ ಆದಾಗ ಹಿಂದೂ ಪರ ಸಂಘಟನೆಗಳು ಒಂದು ಕ್ವಶನ್ ಕೇಳ್ತಾರೆ, ನಿಮಗೆ ಹಿಜಾಬ್ ಮುಖ್ಯನೋ ಅಥವಾ ಶಿಕ್ಷಣ ಮುಖ್ಯನೋ ಅಂತೇಳಿ, ಅಥವಾ ನಿಮಗೆ ಹಿಜಾಬು ಮುಖ್ಯನೋ ಅಥವಾ ಪರೀಕ್ಷೆ ಮುಖ್ಯ ಅಂತೇಳಿ.
ಹೌದು, ಸರಿ.
ಈಗ ಅದೇ ಕ್ವಶನನ್ನು
ಹಾಂ,
ಅದೇ ಪ್ರಶ್ನೆಯನ್ನ ಮುಸ್ಲಿಂ ಪರ ಸಂಘಟನೆಗಳು ಏನು ಕೇಳ್ತಾ ಇದೆ ಅಂತಂದ್ರೆ, ನಿಮಗೆ ಜನಿವಾರ ಮುಖ್ಯನೋ ಶಿಕ್ಷಣ ಮುಖ್ಯನೋ, ನಿಮಗೆ ಜನಿವಾರ ಮುಖ್ಯನೋ ಅಥವಾ ಪರೀಕ್ಷೆ ಮುಖ್ಯನೋ ಕೇಳ್ತಾ ಇದ್ದಾರೆ. ಇದಕ್ಕೇನು ಉತ್ತರ ಕೊಡ್ತೀರಾ ಸರ್?
ನೋಡಿ, ಜನಿವಾರ ಹಾಕ್ಕೊಂಡು ನಾವು ಮೇಲ್ಗಡೆ ಕೋಟ್ಗಳ ಅಥವಾ ಶರ್ಟಿನ ಮೇಲ್ಗಡೆ ಹಾಕೊಂಡ್ ಬರ್ತಾ ಇಲ್ಲ, ನಾವು ತೋರಿಸ್ತಾ ಇಲ್ಲ.
ಹ್ಞೂ
ಜನಿವಾರ ಆಗಲಿ, ಏನು ರುದ್ರಾಕ್ಷಿ ಆಗಲಿ, ನಾವು ಒಳಗಡೆ ನಮ್ಮ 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 ಒಳಗಡೆ ಇದೆ ಅದು.
ಹ್ಞೂ ಹ್ಞೂ
ಆದರೆ ಅವರು ತೋರಿಕೆ ಮಾಡ್ತಾ ಇಲ್ಲ, ನಾವು ಹೊರಗಡೆ ಜನಿವಾರನ ನೋಡಿ ಅಂತ ಹೊರ ಮೇಲೆ ಹಾಕೊಂಡ್ ಬರ್ತಾ ಇಲ್ಲ. ಒಟ್ಟಾರೆ ಏನಂದರೆ ನಾವು ನಮ್ಮ ಧಾರ್ಮಿಕ ನಂಬಿಕೆಗಳನ್ನು ಭಾಳ ಇತಿಮಿತಿಯಲ್ಲಿ ಭಾಳ ಕಡಿಮೆ ಸಂಖ್ಯೆಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ.
ಹ್ಞೂ
ಅವರು ಪ್ರತಿಯೊಂದರಲ್ಲೂ ಅವರು ಟೊಪ್ಪಿ ಧರಿಸೋದಾಗಲಿ, ಬುರ್ಕಾ ಧರಿಸೋದಾಗಲಿ, ಅವರು ಉದ್ದೇಶಪೂರ್ವಕವಾಗಿ ತೋರಿಸ್ಲಿಕ್ಕೆ ಅಂತಲೇ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಅವರನ್ನು ತಡೆಗಟ್ತಾ ಇಲ್ಲ. ಆದರೆ ಹಿಂದೂಗಳ ಧಾರ್ಮಿಕ ನಂಬಿಕೆಗಳು, ಆಚರಣೆ ವಿಚಾರಗಳ ಆಚರಣೆಗಳನ್ನು ಹತ್ತಿಕ್ಕುವಂಥ ಕೆಲಸಗಳನ್ನ ಪ್ರತಿ ಹಂತದಲ್ಲೂ ಮಾಡ್ತಾನೆ ಬಂದಿದ್ದಾರೆ. ಇದು ಸರಿಯಲ್ಲ, ಇದನ್ನು ತಪ್ಪು. ಸಂವಿಧಾನಬದ್ಧವಾಗಿ ಎಲ್ಲ ಧಾರ್ಮಿಕ ಆಚರಣೆಗಳನ್ನು, ಎಲ್ಲ ಧಾರ್ಮಿಕ ನಂಬಿಕೆಗಳನ್ನು ಗೌರವಿಸಬೇಕಾದ್ದು ಸರ್ಕಾರದ ಕರ್ತವ್ಯ. ಸರ್ಕಾರ ಎಲ್ಲರನ್ನೂ ಒಂದೇ ರೀತಿಯಾಗಿ ನೋಡಬೇಕು ಅಂತ ಕೇವಲ ಒಬ್ಬರಿಗೆ ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಸರಿಯಲ್ಲ. ಎಲ್ಲರನ್ನೂ ಸಮಾನವಾಗಿ ಗೌರವಿಸಿ. ಇದು ಸಂವಿಧಾನದ ಹುದ್ದೆಯಲ್ಲಿರುವಂಥವ್ರು ಅವರು ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕಾಗಿತ್ತು. ಕ್ರಮ ಕೈಗೊಳ್ಬೇಕು ಅವ್ರನ್ನ. ಅವ್ರ ಮೇಲೆ ಇನ್ನೂವರೆಗೂ ದೂರು ದಾಖಲಾಗಿಲ್ಲ. ಸೋಮೋಟೋ ಕೇಸ್ ದಾಖಲಾಗಬೇಕಾಗಿತ್ತು. ಇದೇ ಯಾರಾದರೂ ಇನ್ನೊಬ್ಬ ಅಧಿಕಾರಿ ಮುಸ್ಲಿಮರಿಗೆ ಏನಾದರೂ ಅಗೌರವ ಮಾಡಿ ನಡ್ಕೊಂಡಿದ್ರೆ ಇವತ್ತು ಸುಮ್ಮನೆ ಕುಂದಿರ್ತಿತ್ತ ಸರ್ಕಾರ?
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾತ್ರ ಹಿಂದೂಗಳ ಧಾರ್ಮಿಕ ಭವನ ದಕ್ಕತೆ ಆಗ್ತಿದೆ,
ಹಾಗಂತೇನಿಲ್ಲ, ಆದರೆ ಮ್ಯಾಕ್ಸಿಮಮ್ BJP ಸರ್ಕಾರ ಇದ್ದಾಗೂ ಕೂಡ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳು ಅವರಿಂದನೂ ಕೂಡ ಆಗಿದೆ.
BJP ಸರ್ಕಾರ ಇದ್ದಾಗ ಆಗ್ತಾ ಇತ್ತಾ? ಹ್ಞೂ
ಆದರೆ ಕಾಂಗ್ರೆಸ್ ಇದ್ದಾಗ ಮ್ಯಾಕ್ಸಿಮಮ್ ಆಗತ್ತೆ.
ಹ್ಞೂ.
ಇದು ಸರಿಯಲ್ಲ. ಯಾವುದೇ ಸರ್ಕಾರ ಬರಲಿ, ಅದು BJP ಬರಲಿ, ಕಾಂಗ್ರೆಸ್ ಬರಲಿ, JDS ಬರಲಿ, ಎಲ್ಲರ ಧಾರ್ಮಿಕ ನಂಬಿಕೆಗಳನ್ನು ಗೌರವಿಸಬೇಕು. ಪರೀಕ್ಷೆ ಕೊಠಡಿಯಲ್ಲಿ ನಿಯಮದಂತೆ, ಶಾಲೆಯ ಆವರಣದಲ್ಲಿ ನಿಯಮದಂತೆಯೇ ನಿಯಮಗಳನ್ನ ಪಾಲಿಸೋದಕ್ಕೆ ಹೇಳಿ, ಅದಕ್ಕೆ ಯಾವುದೇ ತೊಂದರೆ ಇಲ್ಲ. ಆದರೆ ಈ ರೀತಿ ಯಾವುದೇ ಪರೀಕ್ಷಾ ಕೊಠಡಿಯಲ್ಲಿ ತೊಂದರೆ ಆಗದೇ ಇರುವಂಥ ಜನಿವಾರಗಳನ್ನ, ರುದ್ರಾಕ್ಷಿಗಳನ್ನ, ಕಾಲುಂಗುರಗಳನ್ನ, ಇನ್ನೇನೋ ಕುಂಕುಮ ಹಚ್ಕೊಂಡ್ಬರೋದನ್ನ ತಪ್ಪು ಅನ್ನೋದಾದರೆ ಇದೊಂದು ಅತ್ಯಂತ ಕೆಟ್ಟ ವ್ಯವಸ್ಥೆ ಅಂತ ಹೇಳಬೇಕಾಗತ್ತೆ.
ಮತ್ತೊಂದು ಸಲ ಹೇಳಿ ಸರ್, ಕೇವಲ ಹಿಂದೂ ಧಾರ್ಮಿಕ ನಂಬಿಕೆಗಳ ಆದಂಥ ಜನಿವಾರ ಆಗಲಿ, ಕಾಲುಂಗುರ ಆಗಲಿ, ತಾಳಿ ಆಗಲಿ, ಕುಂಕುಮ ಆಗಲಿ, ಅಥವಾ ಕೈಯಲ್ಲಿ ಕಟ್ಟಿರ್ತಕ್ಕಂಥ ಮಣಿ ಸರ ಆಗಿರ್ಬೋದು, ಏನೋ ಇದನ್ನು ತೆಗೆಯೋದು ಸರಿನೋ ತಪ್ಪೋ, ಅಥವಾ ಮುಸ್ಲಿಮರಲ್ಲೂ ಕೂಡ ಹಿಜಾಬನ್ನ ತೆಗಿ ಅಂತ ಹೇಳೋದು ಸರಿನೋ ತಪ್ಪು?
ಅದನ್ನು ಕೇಳೋದಕ್ಕೆ ಅವರು ಮುಲ್ಲಾ ಮೌಲ್ವಿಗಳು ಕೂತಿದ್ದಾರೆ.
ಹಾಂ.
ಅವರು ಅವ್ರ ಧಾರ್ಮಿಕ ನಂಬಿಕೆಗಳನ್ನು ಅವ್ರಿಗೇನಾದರೂ ತೊಂದರೆ ಆದರೆ ಅವ್ರು ಕೇಳೋದಕ್ಕೆ ಅವ್ರ ಮುಲ್ಲಾ ಮೌಲ್ವಿಗಳಿದ್ದಾರೆ, ಅವ್ರ ಮಸೀದಿ ಇಮಾಮುಗಳಿದ್ದಾರೆ.
ಹ್ಮ್ ಹ್ಮ್
ಆದರೆ ನಾನು ಹಿಂದೂ ಸಂಘಟಕಾಗಿ ನಾನು ನಮ್ಮ ಹಿಂದೂಗಳಿಗೆ ಏನಾಗಿದೆ ಅನ್ಯಾಯ ಅದು ಸರಿಪಡಿಸ್ಬೇಕು, ಅದು ಆ ರೀತಿ ತೊಂದರೆ ಆಗಬಾರ್ದು ಅನ್ನೋದನ್ನು ಮಾತ್ರ ನಾನು ಹೇಳ್ತೀನಿ.
ಹಾಂ.
ಅವರಿಗೆ ನೀವು ಏನು ಮಾಡ್ತಾ ಇದ್ದೀರಲ್ಲ, ಅವರಿಗೆ ಅವ್ರದ್ದು ತೆಗ್ಸಿದ್ರೆ ಅವ್ರು ಕೇಳ್ಕೊಳ್ಳೋದಕ್ಕೆ ಅವರು ಮುಲ್ಲಾ ಮೌಲ್ವಿಗಳಿದ್ದಾರೆ, ಇಮಾಮ್ಗಳಿದ್ದಾರೆ.
ಹ್ಮ್ ಹ್ಮ್
ನಾನು ಅದನ್ನು ಯಾಕೆ ತೆಗೆದ್ರಿ ಅಂತ ನಾನು ಬರೋದಿಲ್ಲ.
ಹಾಂ.
ನನಗೆ ಹಿಂದೂಗಳಿಗೆ ಅನ್ಯಾಯ ಆದಾಗ ನಾವು ಕೇಳಬೇಕಾಗತ್ತೆ, ಹಿಂದೂ ಸಂಘಟನೆಗಳ ಕರ್ತವ್ಯ. ನಾವು ಅದನ್ನು ಪ್ರತಿಭಟನೆ ವಿರೋಧ ವ್ಯಕ್ತಪಡಿಸೋರೆ ನಾವು.
ಹ್ಮ್ ಹ್ಮ್ ಹ್ಮ್. ಆದರೆ ಆ ಹುಡುಗ ಏನು ಮಾಡ್ದಂತ ಅಂತಂದ್ರೆ ಸರ್, ಜನಿವಾರ ತೆಗೆದ ಕಾರಣಕ್ಕೋಸ್ಕರ ಎಕ್ಸಾಮ್ಗೆ ಹೋಗ್ಲಿಲ್ಲ, ಅಟೆಂಡ್ ಆಗಲಿಲ್ಲ, ಆ ಪರೀಕ್ಷೆಯಿಂದ ವಂಚಿತ ಆದ ಆತ.
ಹಾಂ ಹಾಂ ಹೌದು.
ಅದೇ ಮತ್ತೊಂದು ಸಲ ಕ್ವಶನ್ಸ್, ಆತನಿಗೆ ಜನಿವಾರನೇ ಇಂಪಾರ್ಟೆಂಟ್ ಆಗಿತ್ತು ಅಥವಾ ಶಿಕ್ಷಣನೇ ಇಂಪಾರ್ಟೆಂಟ್ ಆಗಿತ್ತು?
ಶಿಕ್ಷಣಕ್ಕೆ ನೋಡಿ, ಶಿಕ್ಷಣನ ನಾವು ಎಷ್ಟು ಗೌರವಿಸ್ತೀವಿ,
ಅಲ್ಲ ಸರ್, ಆತ ಜನಿವಾರ ತೆಗೆದು ಹೋಗ್ಬೋದೈತಲ್ಲ, ಜನಿವಾರ ತೆಗೆದು ಹೋಗ್ಬೋದಾಗಿತ್ತಲ್ಲ ಎಕ್ಸಾಮ್ಸ್ ಬರೀಲಿಕ್ಕೆ.
ಅತ್ಯಂತ ಶಾಸ್ತ್ರೋಕ್ತವಾಗಿ ಹಾಕಿರುವಂಥ
ಅಂದ್ರೆ ಶಿಕ್ಷಣಕ್ಕಿಂತಲೂ ಕೂಡ ಜನಿವಾರ ತುಂಬಾ ಮುಖ್ಯವಾದದ್ದಾ?
ಹಾಗಂತಲ್ಲ, ಅಷ್ಟೇ ನಮಗೆ ಆಹಾರ, ನೀರು, ಗಾಳಿ ಎಷ್ಟು ಅವಶ್ಯಕತೆ, ಧಾರ್ಮಿಕ ನಂಬಿಕೆಗಳು ಅಷ್ಟೇ ಮುಖ್ಯವಾಗಿದೆ.
ಹಾಂ.
ಆದರೆ ನಾವು ಅವರಂತೆ ನಾವು ಸಂವಿಧಾನ ಬಂದಾಗ ಸಂವಿಧಾನ ಮತ್ತು ಧರ್ಮ ಎರಡನ್ನಕ್ಕೆ ಆಪ್ಷನ್ ಇಟ್ಟಾಗ ನಾವು ಸಂವಿಧಾನ ಹೆಚ್ಚು ಧರ್ಮಕ್ಕಿಂತ ಅಂತಂದು ನಾವು ಹೇಳ್ತೀವಿ ಹಿಂದೂಗಳು.
ಹ್ಮ್.
ಅವರು ಎಂದೂ ಕೂಡ ಸಂವಿಧಾನ ಮತ್ತು ನಿಮ್ಮ ಇಸ್ಲಾಂ ಇದರಲ್ಲಿ ಎರಡರಲ್ಲಿ ಯಾವುದನ್ನ ಆಯ್ಕೆ ಮಾಡ್ಕೊಂತೀರ ಅಂದರೆ ಅವರು ಸಂವಿಧಾನ ಹೇಳೋದೇ ಇಲ್ಲ, ಅವರು ಧರ್ಮ ಅಂತ ಮೊದಲು ಹೇಳ್ತಾರೆ.
ಹಾಂ. ಹ್ಮ್
ಅವರಷ್ಟು ಕಠೋರ, ಅವರಷ್ಟು ನಿಷ್ಠುರವಾಗಿ ನಾವು ಧರ್ಮವನ್ನು ಪಾಲನೆ ಮಾಡ್ತಾ ಇಲ್ಲ.
ಹ್ಮ್
ಆದರೂ ಮತ್ತೆ ಮತ್ತೆ ನಮ್ಮ ಧಾರ್ಮಿಕ ನಂಬಿಕೆಗಳನ್ನ ಪ್ರಶ್ನೆ ಮಾಡುವಂಥ, ನಮ್ಮ ಧಾರ್ಮಿಕ ಆಚರಣೆಗಳನ್ನ ಕೀಳಾಗಿ ನೋಡುವಂಥದ್ದು ಸರಿಯಲ್ಲ.
ಹ್ಮ್.
ನಾವು ಕಡಿಮೆ ಪ್ರಮಾಣದಲ್ಲಿ ಹಿಂದೂಗಳು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಧಾರ್ಮಿಕ ಆಚರಣೆಗಳನ್ನ, ನಂಬಿಕೆಗಳನ್ನ ಪಾಲಿಸ್ತಿದ್ದಾರೆ. ಇದು ತಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಅವರಷ್ಟು ಅವರಷ್ಟು ಏನು ಕಟ್ಟರಲ್ಲ. ಮುಸ್ಲಿಮರು ಸಂವಿಧಾನದನ್ನು ಕೂಡ ತಿರಸ್ಕರಿಸ್ತಾರೆ ಧರ್ಮ ಅಂತ ಬಂದಾಗ. ಹಿಂದೂಗಳು ಹಂಗಲ್ಲ, ದೇಶ ಧರ್ಮ ಬಗ್ಗೆ ಅಪಾರವಾದ ಗೌರವ ಇಟ್ಟಿದ್ದಾರೆ. ಸಂವಿಧಾನದ ಬಗ್ಗೆ ಬಂದಾಗ ಧರ್ಮವನ್ನು ಕೂಡ ಪಕ್ಕಕ್ಕಿಡ್ತಾರೆ. ಇದು ನಮ್ಮ ನಂಬಿಕೆ.
ಸರಿ ಸರ್, ಹಿಂದೂ ಸಮಾಜ ಒಡಿಲಕ್ಕೆ ಕಾರಣ ಏನು?
ನಮ್ಮ ಇದು ಒಂದೊಂದು ಸಂದರ್ಭಕ್ಕೆ ಒಂದೊಂದು ಹಂತದಲ್ಲಿ ಅದು
ಯಾರು ಮಾಡ್ತಿದ್ದಾರೆ ಇದು? ರಾಜಕಾರಣಿಗಳು ಮಾಡ್ತಿದ್ರು, ಮತ ಬ್ಯಾಂಕ್ ಅಂತ ಮಾಡ್ತಿದ್ರು, ಅಥವಾ ಸಮಾಜದಲ್ಲಿ ಇರ್ತಕ್ಕಂಥ ಜಾತಿ ಧರ್ಮ, ಜಾತಿ ಜಾತಿಗಳ ಮಧ್ಯೆ ಇರ್ತಕ್ಕಂಥ ಡಿಫ್ರೆನ್ಸು?
ಈಗ ನೋಡಿ, ಇದನ್ನ ರಾಜಕೀಯ ಲಾಭಕ್ಕೋಸ್ಕರ ಜಾತಿಗಳನ್ನ ಕೇವಲ ಅವತ್ತು ಕೇವಲ ಕೆಲವೇ ಸಂಖ್ಯೆಗಳಲ್ಲಿರ್ತಕ್ಕಂಥ ಜಾತಿಗಳನ್ನ ಇವತ್ತ ಇಷ್ಟೊಂದು ಸಾವಿರಾರು ಪಂಗಡಗಳನ್ನು ತುಣುಕು ತುಣುಕು ಮಾಡಿದ್ದೇ ಈ ರಾಜಕಾರಣಿಗಳು. ರಾಜಕಾರಣಿಗಳು ತಮ್ಮ ವೋಟ್ ಬ್ಯಾಂಕ್ ಆಸೆಗೋಸ್ಕರ ಜಾತಿಗಳನ್ನ ಒಡೆದು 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 ಇವತ್ತು ಹಿಂದೂ ಸಮಾಜವನ್ನು ಛಿದ್ರ ಛಿದ್ರ ಮಾಡಿದ್ದಾರೆ.
ಹ್ಮ್
ಇನ್ನೂ ಅದನ್ನ ನುಚ್ಚು ನೂರು ಮಾಡೋದಕ್ಕೆ ಹೊರಟಿದ್ದಾರೆ.
ಹ್ಮ್
ಈಗ ಅದು ಕಾಲ ಬದಲಾಗಿದೆ. ಈಗ ಹಿಂದೂ ಸಮಾಜದಲ್ಲಿ ಜಾತಿಗಳನ್ನ ಮನೆಯಲ್ಲಿಟ್ಟು ಧರ್ಮದ ಮೇಲೆ ಇನ್ನೊಂದಿಷ್ಟು ಗೌರವ ಹೆಚ್ಚಾಗುವಂಥ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ. ಈಗ ಮೊದಲಿನಂತಿಲ್ಲ. ಈಗ ಹಿಂದೂ ಸಮಾಜ ಜಾಗೃತ ಆಗಿದೆ. ಅದಕ್ಕೆ ಸಂದರ್ಭ ಬಂದರೆ ಯಾವುದಕ್ಕೂ ಎಲ್ಲ ಸಂದರ್ಭಗಳಲ್ಲಿ ಉತ್ತರ ಕೊಟ್ಕೊಂಡು ಬಂದಿದೆ. ಇದಕ್ಕೂ ಒಂದಿನ ಉತ್ತರ ಕೊಡ್ತೀವಿ ಅಂತಂದು ಹೇಳ್ತೀನಿ.
ಸರಿ ಸರ್, ಮತ್ತೊಂದು ಸಲ ಕನ್ಫರ್ಮ್ ಮಾಡಿ, ಜನಿವಾರ ಮುಖ್ಯನೋ ಶಿಕ್ಷಣ ಮುಖ್ಯನೋ?
ಎರಡೂ ಮುಖ್ಯ, ಎರಡೂ ಮುಖ್ಯ,
ಎರಡು ಮುಖ್ಯ.
ಎರಡೂ ಮುಖ್ಯ, ಎರಡೂ ಅವಶ್ಯಕತೆ.
ಹಾಂ, ಹಿಜಾಬು ಮುಖ್ಯನೋ ಶಿಕ್ಷಣ ಮುಖ್ಯನೋ?
ಅವ್ರು ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನಮಗೆ ನಾನು ಅದನ್ನು
ಅಲ್ಲ ಅಲ್ಲ ಅಲ್ಲ, ಅದು ಅವರನ್ನು ಆಯ್ಕೆ ಮಾಡ್ಕೊಳ್ಳಿ ಅಂತೇಳಿ ಹೇಳ್ಬೋದು, ಸಹಜ ಅಲ್ಲ. ಅದು ಆ ಇಶ್ಯೂ ಬಂದಾಗ, ಚಿಕ್ಕಮಂಗ್ಳೂರಲ್ಲಿ ನಡೆದಂಥ ಇಶ್ಯೂ ಬಂದಾಗ ಅನೇಕ ಹಿಂದೂ ಪರ ಸಂಘಟನೆಗಳು ಕೇಳಿದ ಕ್ವಶನ್ ಇದು, ನಿಮಗೆ ಹಿಜಾಬು ಮುಖ್ಯನೋ ಶಿಕ್ಷಣ ಬೇಕು ಮುಖ್ಯನೋ? ಶಿಕ್ಷಣ ಬೇಕಿತ್ತಂದ್ರೆ ಹಿಜಾಬ್ ಬಿಟ್ಟು ಹೋರಿ, ಇಲ್ಲ ನಿಮಗೆ ಹಿಜಾಬ್ ಬೇಕಿತ್ತಂದ್ರೆ ನೀವು ಕಾಲೇಜಿಗೆ ಬರಬೇಡ್ರಿ, ಅಂದ್ರೆ ಮನೇಲಿರಿ ಅಂತ ಹೇಳಿದ್ರು ಸರ್ ಹಿಂದೂ ಪರ ಸಂಘಟನೆಯವರು.
ಹಿಜಾಬು ಜನಿವಾರನ ಒಂದು ಸಾರಿ ಪಕ್ಕಕ್ಕೆ ಇಡೋಣ ಸರ್.
ಹಾಂ
ನೋಡಿ, ಇದು ವಿಷಯಗಳು ಇದು ಆಯಿತು, ಸಣ್ಣದ ವಿಷಯಗಳಾಯಿತು.
ಹಾಂ ಹಾಂ
ನೀವು ಇನ್ನೊಂದು ಸಾರಿ ಯಾರಾದರೂ ಮುಸ್ಲಿಮರನ್ನ ಪ್ರಶ್ನೆ ಮಾಡಿ ಸರ್, ಧರ್ಮ ಮುಖ್ಯನಾ ನಿನಗೆ, ಇಸ್ಲಾಂ ಮುಖ್ಯನಾ ಅಥವಾ ಸಂವಿಧಾನ ಮುಖ್ಯನಾ? ಸಂವಿಧಾನ ಶ್ರೇಷ್ಠ ಹೌದಲ್ವೋ?
ಕೇಳ್ತೇನೆ ಸರ್.
ಸಂವಿಧಾನ ಅತ್ಯಂತ ಶ್ರೇಷ್ಠ ಪವಿತ್ರ ಹೌದಲ್ರಿ?
ಹಾಂ
ನಮ್ಮ ಧರ್ಮ ಗ್ರಂಥಕ್ಕಿಂತನೂ ಶ್ರೇಷ್ಠ ಗ್ರಂಥ ಅಂತ ನಾವು ಅದನ್ನು ಒಪ್ಕೊಂತೀವಿ.
ಹಾಂ
ಅವರು ಒಪ್ಕೊಂತಾರ ಮುಸ್ಲಿಮರು?
ಹ್ಞೂ
ಕೇಳಿ ನೋಡಿ, ಪ್ರಶ್ನೆ ಮಾಡಿ ಅವ್ರನ್ನ.
ಹ್ಞೂ ಓಕೆ
ಅವ್ರನ್ನ ಪ್ರಶ್ನೆ ಕೇಳಬೇಕಾಗಿದ್ದು ಬೇಕಾದಷ್ಟಿದೆ.
ಹ್ಞೂ
ನಾವೆಲ್ಲ ಪ್ರಶ್ನೆಗೂ ಉತ್ತರ ಕೊಡೋದಕ್ಕೂ ಸಿದ್ಧ ಇದ್ದೀವಿ, ಎಲ್ಲ ಒಳ್ಳೆಯದನ್ನು ಸ್ವೀಕಾರ ಮಾಡೋದಕ್ಕೆ ತೆಗೆದು ರೆಡಿ ಇದ್ದೀವಿ. ಎಷ್ಟು ಜನ ಹಾಕ್ತಾ ಇದ್ದಾರೆ ಈಗ, ಎಷ್ಟು ಜನ ಕಡಿಮೆ ಮಾಡಿದ್ದಾರೆ.
ಹಾಂ ಹಾಂ
ಪ್ರತಿಯೊಂದು ಧಾರ್ಮಿಕ ಆಚರಣೆಗಳನ್ನ ಕಡಿಮೆ ಕಡಿಮೆ ಮಾಡ್ತಾ ಭಾಳ ಅತ್ಯಂತ ಕಡಿಮೆ ಪರ್ಸೆಂಟೇಜ್ನಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ.
ಹ್ಞೂ
ಅದನ್ನು ಕೂಡ ಪೂರ್ಣ ಒಂದು ಏನು ಈ ಇಸ್ಲಾಂ ಮತ್ತು ಇಸಾಯಿ ಕ್ರಿಶ್ಚಿಯನ್ ಮಿಷನರಿಗಳು ಭಾರತದಲ್ಲಿ ಬಂದ ನಂತರ ಭಾಳ ಅದನ್ನು ವ್ಯವಸ್ಥಿತವಾಗಿ ಹಿಂದೂ ಸಮಾಜದ ಮೇಲೆ ಈ ರೀತಿ ದಬ್ಬಾಳಿಕೆ, ದೌರ್ಜನ್ಯ, ಈ ರೀತಿ ಸರ್ಕಾರಗಳು ತೊಂದರೆ ಮಾಡ್ತಾ ಮಾಡ್ತಾ ಇವತ್ತು ಇಲ್ಲಿಗೆ ತಂದು ಹಾಕಿದ್ದಾರೆ.
ಹ್ಞೂ ಹ್ಞೂ
ಅವತ್ತು ಕೂಡ ಖಡ್ಗ ತೋರಿಸಿ ಹಿಂದೂ ಧರ್ಮದ ಈ ಕುಂಕುಮ, ಜನಿವಾರ, ಲಿಂಗಾಯತರು ಹಾಕುವಂಥ ರುದ್ರಾಕ್ಷಿ, ಗುಣಗಡಿಗೆ ಇವನ್ನೆಲ್ಲ ತೆಗೆಸಿ ಇಸ್ಲಾಮಿಗೆ ಪರಿವರ್ತನೆ ಮಾಡುವಂಥ ಕೆಲಸ ನಡೀತಿತ್ತು.
ಹ್ಞೂ
ಇವತ್ತು ಕೂಡ ಅದೇ ಬೆದರಿಕೆನಾ ಇದು ಅಂತಂತ ಹೇಳ್ತೀನಿ ನಾನು.
ಹ್ಞೂ
ಪರೀಕ್ಷೆಗೆ ಬರಬೇಕಾದ್ರೆ ನಿಮ್ಮ ಜನಿವಾರ ಮತ್ತು ರುದ್ರಾಕ್ಷಿ ತೆಗೆದಿಟ್ಟು ಬರಬೇಕು ಅಂತಂದರೆ ಏನಿದು?
ಹ್ಞೂ
ಇದು ತಾಲಿಬಾನ್ ಆಡಳಿತನಾ?
ಹಾಂ
ತಾಲಿಬಾನ್ ಸರ್ಕಾರ ಇದೆನಾ ಇಲ್ಲಿ ಭಾರತದಲ್ಲಿ?
ಹಾಂ ಹ್ಞೂ
ಏನು ಏನು ಇದು ಕ್ರಿಶ್ಚಿಯನ್ ಮಿಷನರಿಗಳ ಕೈಯಲ್ಲಿ ಸಿಕ್ಕು ಒದ್ದಾಡ್ತಾ ಇದೆಯಾ?
ಹಾಂ
ಏನು ಅರ್ಥ ಆಗ್ತಾ ಇಲ್ಲ.
ಹ್ಞೂ
ಇದು ಹಿಂದೂ ದೇಶದ ಈ ನೆಲದ ಪರಂಪರೆ, ಹಿಂದೂ ಪರಂಪರೆ ಇದು. ಈ ನೆಲದ ಸಂಸ್ಕೃತಿಯನ್ನು ಗೌರವಿಸಬೇಕು.
ಹ್ಞೂ
ಇದು ಬೇರೆ ದೇಶದಿಂದ ಬಂದಿದ್ದಲ್ಲ. ಈ ನೆಲದ ಸಂಸ್ಕೃತಿಯನ್ನ ನಾವು ಕಾಪಾಡ್ಕೊಳ್ಳದೇ ಇದ್ರೆ ಇನ್ಯಾರು ಕಾಪಾಡ್ಕೋಬೇಕು?
ಅಂದರೆ ಹಿಂದೂ ಧರ್ಮದ ಉಳಿವಿಗೆ ಜನರೇ ಹೋರಾಟ ಮಾಡಬೇಕು.
ಶಿಲುಬೆಯನ್ನು ತೆಗೆಸ್ತಾರ? ಇಂಗ್ಲೆಂಡ್ನಲ್ಲಿ, ಅಮೇರಿಕಾದಲ್ಲಿ ಹೋಗಿ, ಕ್ರಿಶ್ಚಿಯನ್ ದೇಶಗಳಲ್ಲಿ ಹೋಗಿ ಶಿಲುಬೆಯನ್ನ ತೆಗೆದಿಟ್ಟು ಬಾ ಅಂತಂತ ಶಿಕ್ಷಣ ಪಡಿಬೇಕಾದ್ರೆ ಶಿಲುಬೆಯನ್ನು ತೆಗೆದಿಟ್ಟು ಬಾ ಅಂತಂದು ಹೇಳಿದ್ರೆ ನಡೆಯುತ್ತಾ? ಅಲ್ಲಿ ಪೋಪ್ ಆಡಳಿತ ಇರುತ್ತೆ, ಅಲ್ಲಿ ಸೆಕ್ಯುಲರ್ ದೇಶ ಅಂತಂದ್ರೂ ಕೂಡ ಪೋಪ್ ಹೇಳಿದಂತೆ ನಡೆಯುತ್ತೆ.
ಹ್ಞೂ ಹ್ಞೂ
ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿ ಹೋದ್ರೆ ಅಲ್ಲಿ ಇಸ್ಲಾಂ ಧರ್ಮಗುರುಗಳು ಏನು ಹೇಳ್ತಾರೆ ಅದೇ ನಡೆಯುತ್ತೆ.
ಹ್ಞೂ
ಆದರೆ ಇದು ಹಂಗಲ್ಲ, ಈ ಸಂವಿಧಾನದ ಆಧಾರದ ಮೇಲೆ ನಡೀತಾ ಇದೆ ಭಾರತ ದೇಶ.
ಹ್ಞೂ
ಅಂದ್ರೂ ಕೂಡ ಇಲ್ಲಿ ಸಂವಿಧಾನಕ್ಕೆ ಅತ್ಯಂತ ಗೌರವ ಕೊಟ್ಟು ಸಂವಿಧಾನಬದ್ಧವಾಗಿ ಸಂವಿಧಾನದ ಅಧೀನದಲ್ಲೇ, ಅದು ಸಂವಿಧಾನನೇ ಹೇಳಿದೆ ನಮಗೆ, ಧಾರ್ಮಿಕ ಆಚರಣೆ ನಂಬಿಕೆಗಳನ್ನ ಕಾಪಾಡಬೇಕು ಸರ್ಕಾರಗಳು ಅಂತಂದು.
ಹ್ಞೂ ಹ್ಞೂ
ಹಾಗಿರುವಾಗ ಇದು ಏನು ಜನಿವಾರ ತೆಗೆಸೋಕ್ಕೆ ಪ್ರಯತ್ನ ಮಾಡಿದ ಅಧಿಕಾರಿಗಳಿದ್ದಾರೆ, ಅವ್ರದ್ದು ಅಕ್ಷಮ್ಯ ಅಪರಾಧ ಇದೆ. ಅವ್ರನ್ನ ಪೂರ್ಣ ಅಮಾನತ್ ಮಾಡಿ ಅವ್ರನ್ನ ಮನೆ ಕಳಿಸ್ಬೇಕು ಅಂತ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ.
Okay sir, thank you sir, thank you.